ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಬರುವ ಮುನ್ನ ಈ ಹತ್ತು ಕನಸುಗಳು ಬೀಳುತ್ತೆ ಅಂತೆ. ಹಾಗಾದ್ರೆ ಬನ್ನಿ, ನಮಗೆ ಸಂಪತ್ತನ್ನು ಸೂಚಿಸುವ ಮತ್ತು ಸಮೃದ್ಧಿಯನ್ನು ಸೂಚಿಸುವಂತಹ ಹತ್ತು ಕನಸುಗಳ ಬಗ್ಗೆ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಗಂಟೆಗಳು. ರಾತ್ರಿ ಸಮಯದಲ್ಲಿ ಕನಸಲ್ಲಿ ಗಂಟೆಗಳನ್ನು ಬಾರಿಸುವುದನ್ನು ಕೇಳುವುದು ಅಂದರೆ ಕೆಲವು ಒಳ್ಳೆಯ ಸುದ್ದಿಗಳನ್ನು ನೀವು ಶೀಘ್ರದಲ್ಲಿ ಪಡೆಯುತ್ತೀರಾ ಅಂತ ಅರ್ಥ. ಇಂತಹ ಕನಸು ನಿಮಗೆ ಶುಭ ಕಾಲ ಬರುವುದು ಎನ್ನುವುದನ್ನು ಸೂಚಿಸುತ್ತೆ. ಎರಡನೆಯದಾಗಿ ಕಮಲದ ಹೂವು ಅಥವಾ ತಾವರೆ. ನಿಮ್ಮ ಕನಸಲ್ಲಿ ಕಮಲದ ಹೂವನ್ನು ನೋಡುವುದು ಅಂದರೆ ಅದನ್ನು ಮಂಗಳಕರ ಕನಸು ಅಂತ ಹೇಳ್ಬೋದು. ಇದು ಜೀವನದಲ್ಲಿ ಸಂಪತ್ತನ್ನು ಪಡೆಯುವ ಮತ್ತು ಶೀಘ್ರದಲ್ಲೇ ಬಹಳಷ್ಟು ಹಣವನ್ನು ಪಡೆಯುವುದರ ಸಂಕೇತ ಅಂತ ಹೇಳ್ಬೋದು. ಯಾಕಂದ್ರೆ ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯ ಆಸನವು ತಾವರೆಯಾಗಿರುತ್ತೆ. ಮೂರನೆಯದಾಗಿ ಲಕ್ಷ್ಮೀ ದರ್ಶನ. ಇನ್ನು ನೀವು ನಿಮ್ಮ ಕನಸಲ್ಲಿ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ದೇವಿಯನ್ನು ನೋಡುವುದು ಅಂದರೆ ಶೀಘ್ರದಲ್ಲಿ ನಿಮ್ಮ ಜೀವನದಿಂದ ಆರ್ಥಿಕ ಬಿಕ್ಕಟ್ಟನ್ನು ದೂರ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ನೀವು ಎಂದಿಗೂ ಹಣದ ಕೊರತೆಯನ್ನು ಎದುರಿಸಬೇಕಾಗಿಲ್ಲ ಅಂತ ಕೂಡ ಹೇಳ್ಬೋದು. ಹಾಗೂ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ನೀವು ಲಾಭವನ್ನು ಪಡೆಯುತ್ತೀರಾ ಅಂತಾನೆ ಹೇಳ್ಬೋದು. ನಾಲ್ಕನೆಯದಾಗಿ ಕಲಶ. ಇನ್ನು ಕನಸಲ್ಲಿ ನೀವು ನೀರು ತುಂಬಿದ ಮಡಕೆ ಅಥವಾ ಕಲಶವನ್ನು ನೋಡುವುದು ಅಂದ್ರೂ ಕೂಡ ಸಂಪತ್ತಿನ ಆಗಮನದ ಸಂಕೇತ ಅಂತ ಹೇಳ್ಬೋದು. ಅದರಲ್ಲೂ ನೀವು ಮಣ್ಣಿನ ಮಡಕೆ ಅಥವಾ ಕಲಶವನ್ನು ನೋಡಿದ್ರೆ ಆಗ ಈ ಕನಸನ್ನ ಅತ್ಯುತ್ತಮವಾದುದು ಅಂತ ಪರಿಗಣಿಸಲಾಗುತ್ತೆ. ಯಾಕಂದ್ರೆ ಈ ಕನಸು ಭೂಮಿ ಪ್ರಯೋಜನಗಳನ್ನ ಮತ್ತು ಅಪಾರ ಸಂಪತ್ತನ್ನ ಪಡೆಯುವ ಸಂಕೇತ ಅಂತಾನೆ ಹೇಳ್ಬೋದು. ಐದನೆಯದಾಗಿ ಆನೆ. ಇನ್ನು ಕನಸಲ್ಲಿ ಆನೆಯನ್ನು ನೋಡುವುದನ್ನ ಅತ್ಯಂತ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿ ನೆಲೆಯಾಗುತ್ತೆ ಮತ್ತು ಐಶ್ವರ್ಯವು ಆಗಮನವಾಗುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ನೀವು ಬಿಳಿ ಆನೆಯನ್ನು ನೋಡಿದ್ರೆ ಅದು ಕೂಡ ಉತ್ತಮವಾದ ಕನಸು ಅಂತಾನೆ ಹೇಳ್ಬೋದು. ಅಪಾರ ಸಂಪತ್ತು, ರಾಜಯೋಗ, ಉತ್ತಮ ಉದ್ಯೋಗ, ಸಂಪತ್ತು ಮತ್ತು ಸಮೃದ್ಧಿಯನ್ನು ಕೂಡ ಇದು ಸೂಚಿಸುತ್ತೆ. ಆರನೆಯದಾಗಿ ಪಕ್ಷಿಗೂಡು. ಇನ್ನು ಮನೆಯ ಮೇಲ್ಛಾವಣಿ ಅಥವಾ ಗೋಡೆಯ ಮೂಲೆಯಲ್ಲಿ ಪಕ್ಷಿ ಗೂಡು ಮಾಡುವ ಕನಸು ಕಾಣುವುದು ಅಂದ್ರೆ ಅದು ಮನೆಗೆ ಲಕ್ಷ್ಮೀ ದೇವಿಯ ಆಗಮನದ ಸೂಚನೆ ಅಂತಾನೆ ಹೇಳ್ಬೋದು. ನಂಬಿಕೆ ಪ್ರಕಾರ ಈ ಕನಸು ಜೀವನದಲ್ಲಿ ಎಲ್ಲಾ ಸೌಕರ್ಯಗಳನ್ನು ಪಡೆಯುವ ಸಂಕೇತ ಅಂತಾನೆ ಹೇಳ್ಬೋದು. ಏಳನೆಯದಾಗಿ ಪೊರಕೆ. ಇನ್ನು ಹಿಂದೂ ಧರ್ಮದಲ್ಲಿ ಪೊರಕೆಯನ್ನ ಲಕ್ಷ್ಮೀ ದೇವಿಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಒಬ್ಬ ವ್ಯಕ್ತಿಯು ಮುಂಜಾನೆ ಕನಸಲ್ಲಿ ಮನೆಯ ಸುತ್ತಲೂ ಗುಡಿಸುವುದನ್ನ ನೀವು ನೋಡಿದ್ರೆ ಶೀಘ್ರದಲ್ಲೇ ತಾಯಿ ಲಕ್ಷ್ಮಿಯ ಆಶೀರ್ವಾದವನ್ನ ನೀವು ಪಡೆಯುತ್ತೀರಾ ಅಂತಾನೆ ಹೇಳ್ಬಹುದು. ಎಂಟನೆಯದಾಗಿ ಹಾವು ಅಥವಾ ಗೂಬೆ. ಇನ್ನು ನಿಮ್ಮ ಕನಸಲ್ಲಿ ಹಾವು ಅಥವಾ ಗೂಬೆಯನ್ನು ನೋಡಿದ್ರೂ ಕೂಡ ಅದನ್ನು ಮಂಗಳಕರ ಕನಸು ಅಂತ ಹೇಳ್ಬೋದು. ಇದರರ್ಥ ಶೀಘ್ರದಲ್ಲೇ ತಾಯಿ ಲಕ್ಷ್ಮಿಯ ಆಶೀರ್ವಾದವು ನಿಮ್ಮ ಮನೆಯ ಮೇಲೆ ಆಗುತ್ತೆ ಅಂತ ಹೇಳ್ಬೋದು ಮತ್ತು ಮನೆಯಲ್ಲಿ ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿ ಬರುತ್ತೆ ಅಂತ ಕೂಡ ಹೇಳ್ಬೋದು. ಹತ್ತನೆಯದಾಗಿ ಹಲ್ಲಿ. ಇನ್ನು ನಿಮ್ಮ ಕನಸಲ್ಲಿ ತುಳಸಿ ಗಿಡದ ಸುತ್ತಲೂ ಹಲ್ಲಿ ಓಡಾಡುತ್ತಿರುವುದನ್ನು ನೋಡುವುದು ಅಂದ್ರೆ ಅದು ಲಕ್ಷ್ಮೀ ದೇವಿಯ ಕೃಪೆ ಅಂತ ಹೇಳ್ಬೋದು. ಇನ್ನು ಸಂಪತ್ತು, ಸಂತೋಷ ಮತ್ತು ಐಶ್ವರ್ಯವನ್ನು ಪಡೆಯುವ ಸಂಕೇತ ಅಂತ ಕೂಡ ಹೇಳ್ಬೋದು. ಇನ್ನು ಕನಸಲ್ಲಿ ಹಲ್ಲಿಯನ್ನು ನೋಡುವುದು ಅಂದ್ರೆ ಕೆಲಸದಲ್ಲಿ ಯಶಸ್ಸು, ಹಠಾತ್ ಧನ ಆಗಮನ ಮತ್ತು ಸಾಲದ ಪರಿಹಾರದ ಸಂಕೇತ ಕೂಡ ಹೌದು. ಹತ್ತನೆಯದಾಗಿ ಕನಸಲ್ಲಿ ದೇವಸ್ಥಾನ, ಪಲ್ಲಕ್ಕಿ, ಶಂಖ, ಗುರು, ಶಿವಲಿಂಗ, ದೀಪ ಅಥವಾ ಬಾಗಿಲು ನೋಡಿದ್ರೂ ಕೂಡ ಈ ಕನಸನ್ನ ಕೂಡ ಸಮೃದ್ಧಿ ಮತ್ತು ಅದೃಷ್ಟ ನೀಡುವ ಸಂಕೇತ ಅಂತ ಪರಿಗಣಿಸಲಾಗುತ್ತೆ.